ಬೆಂಗಳೂರು ಕೇಂದ್ರ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ಮತದಾರರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಏಕೆ ಅಂದರೆ ಕಳೆದ 4 ಬಾರಿಯಿಂದ ಸತತವಾಗಿ ನನ್ನನ್ನು ಗೆಲ್ಲಿಸ್ಕೊಂಡು ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ನಾಯಕರುಗಳು ಯಾರು ನನಗೆ ಆಶೀರ್ವಾದ ಮಾಡಿ 4 ಬಾರಿ ಸೀಟ್ ಕೊಟ್ಟರು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಸುಮಾರು 40,000ಕ್ಕೂ ಹೆಚ್ಚಿನ ಅಂತರದಲ್ಲಿ ನಾನು ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದೀನಿ.
ಅಲ್ಲ ಸರ್, ಇನ್ನೂ 27 ಸುತ್ತಿನ
ಮಹದೇವಪುರ ಮುನ್ನಡೆ ಇತ್ತು, ಅದಾದಮೇಲೆ ಗಾಂಧಿನಗರ ಮುನ್ನಡೆ ಇತ್ತು, ರಾಜಾಜಿನಗರ ಮುನ್ನಡೆ ಇತ್ತು, ಅದಾದಮೇಲೆ CV Ramanagara, 4 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದ್ದೀವಿ ನಾವು.
ಇನ್ನು 27 ಸುತ್ತಿನ ಮತ ಎಣಿಕೆ ಬಾಕಿ ಇದೆ ಅಂತಲ್ಲ ಸರ್?
ಇಲ್ಲ, ಕೆಲವು ಟೈಮ್ ಮೇಲೆ ಕೆಳಗೆ ಇರ್ತದಲ್ಲ, ಇವಾಗ ಅಲ್ಟಿಮೇಟ್ಲಿ ಕೊನೆಗೆ ಏನು ರಿಸಲ್ಟ್ ಬರ್ತದೆ ಅದೇ. ಇವತ್ತು ಸುಮಾರು 40
ಸರ್, ನೀವು ಮಾತಾಡ್ತಿರೋದು ನಿಮ್ಮ ಏಜೆಂಟ್ರು ಕೊಟ್ಟ ಮಾಹಿತಿ ಮೇಲೆಗಲ್ವ ಸರ್?
ಯಾವುದು ಎಲ್ಲ ಕೌಂಟಿಂಗ್ ಫಿನಿಶ್ ಆಗಿದೆ,
ನೀವೀಗ ಗೆಲುವು ಅಂತ ಹೇಳ್ತಾ ಇರೋದು 27 ಸುತ್ತಿನ ಮತ ಎಣಿಕೆ ಇನ್ನು ಬಾಕಿ
ಎಲ್ಲ ಇದೆ, ಎಲ್ಲ ಮುಗಿದು, ಎಲ್ಲ ಮುಗಿದು, ಎಲ್ಲ ಮುಗಿದು. ನಾನು ಇನ್ನೂ ಅದ್ರ ಬಗ್ಗೆ ನೋಡಿಲ್ಲ, ನಂದೇ ನಾನು ನೋಡ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ನಾನು ಯಾವುದೂ TV ನೋಡಿಲ್ಲ, ಮಾಡಲ್ಲ. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.